ನಮ್ಮ ಕನ್ನಡದ ಹೂಮನಸ್ಸಿನ ಎಲ್ಲ Amogham ವೀಕ್ಷಕರಿಗೆ ಇಂದಿನ ಎಪಿಸೋಡ್ಗೆ ಸ್ವಾಗತ. ಇವತ್ತು ನಮ್ಮ ಕನಕವೃಕ್ಷ ಕುಟುಂಬದವರೆಲ್ಲ ಮೈಸೂರಿಂದ ನೆಲಮಂಗಲದ ಗುಬ್ಬಿಗೂಡು ರೆಸಾರ್ಟ್ಗೆ ನಾವು ಒಂದು ಇವೆಂಟ್ ಇದೆ. ಅಂದ್ರೆ ನಮ್ಮ ಕಸಿನ್ ಪೃಥ್ವಿ ಅವರ ಮಗಳ ಈಶಾ ಬರ್ತ್ಡೇಗೆ ಅವರು ನಮ್ಮನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪೃಥ್ವಿ, ಶಶಾಂಕ್, thank you. ನಾವೀಗ ಹೋಗ್ತಾ ಇದೀವಿ, ಬನ್ನಿ. ನೋಡಿ, ಗುಬ್ಬಿಗೂಡು ರೆಸಾರ್ಟ್ ಬಂದ್ವಿ. ಎಷ್ಟು ತರದ ಪಕ್ಷಿಗಳಿದೆ ನೋಡಿ, ತುಂಬಾ ಚೆನ್ನಾಗಿಟ್ಟಿದ್ದಾರೆ ನೋಡಿ. ಸೂಪರ್ ಗುಬ್ಬಿಗೂಡು. ನಿಮ್ಮ ಹೆಸರು ಉಮಾನಾ ಮ್ಯಾಮ್? ಹಾ, ಓಕೆ, ತುಂಬಾ ಚೆನ್ನಾಗಿದೆ ನಿಮ್ ರೆಸಾರ್ಟ್. Thank you. Isha, ಈಗ ಗುಬ್ಬಿಗೂಡು ರೆಸಾರ್ಟ್ ಬಂದ್ವಿ ನೋಡಿ. ಇಲ್ಲಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಸ್ವಿಮ್ಮಿಂಗ್ ಪೂಲ್ ಎಲ್ಲ ಕಾಣ್ತಾ ಇದೆ. ರೆಸಿಡೆಂಟ್ಸ್ಗೆ, ನಾನ್ ರೆಸಿಡೆಂಟ್ಸ್ಗೆ ಎಲ್ಲರಿಗೂ ರೂಮ್ಸ್ ಅವೈಲಬಿಲಿಟಿ ಇದೆ ಇಲ್ಲಿ.
ಇವಾಗ ನಾವು ಗುಬ್ಬಿಗೂಡಿಗೆ ಬಂದಿದ್ದೀವಿ.
ಓಕೆ
ಗುಬ್ಬಿಗೂಡು ರೆಸಾರ್ಟ್ ಅಂತ ನೆಲಮಂಗ್ಲ ಹತ್ರ ಇರೋದು. ಸೊ ಇಲ್ಲಿ ಫಸ್ಟ್ ತುಂಬ ಚೆನ್ನಾಗಿದೆ, ಲೊಕೇಶನ್ ತುಂಬ ಚೆನ್ನಾಗಿದೆ. ನಾವು ಆ್ಯಕ್ಚುಲಿ ಇವತ್ತು ನನ್ನ ಕಸಿನ್ ಮಗಳದು ಬರ್ಡೇ ಇದೆ. ಸೊ ಬರ್ಡೇ ಸೆಲೆಬ್ರೇಷನ್ ಇಲ್ಲಿ ಇನ್ವೈಟ್ ಮಾಡಿದರು, ಬಂದಿದ್ದೀವಿ. ಇಲ್ಲಿ ಬಂದು ಸ್ಟಾರ್ಟಿಂಗೇ ರೈಟ್ ಸೈಡ್ ಫುಲ್ ದೊಡ್ಡದು ಗ್ರೌಂಡ್ ಇದೆ.
ಓಕೆ,
ಗ್ರೌಂಡಲ್ಲೆಲ್ಲ ಈ ಬರ್ಡೇ ಪಾರ್ಟಿ ಸೆಲೆಬ್ರೇಷನ್ಸ್ ಅಂತೆಲ್ಲ ಇಟ್ಕೊಂಡಿದ್ದಾರೆ. ಆಮೇಲೆ ಈಗ ನಾನಿರೋದು ಆಟ ಆಡೋ ಇಲ್ಲಿ ನಾನಿರೋದ್ರಲ್ಲಿ ಈಗ ಇಂಡೋರ್ ಗೇಮ್ಸ್ ಎಲ್ಲನೂ ಮಾಡಿದ್ದಾರೆ.
ಇಲ್ಲೇನು ಈ ಹಾಲಲ್ಲಿ ಏನು ಮಾಡ್ತಿದ್ದಾರೆ? ಓ ನೈಸ್,
ಆಮೇಲೆ ಒಂದು ಮಿನಿ ತಿ ಮಿನಿ ಫಂಕ್ಷನ್ ಹಾಲ್ ಥರ ಮಾಡಿದ್ದಾರೆ.
ಫಂಕ್ಷನ್ ಹಾಲ್ ಇದೆ. ನೈಸ್ ನೈಸ್.
ಸೊ ಗೆಟ್ ಟುಗೆದರ್ಗೆಲ್ಲನೂ ಆ್ಯಂಬಿಯನ್ಸ್ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ, ಕಾಮಾಗಿದೆ.
ವೆದರ್ ಚೆನ್ನಾಗಿದೆ ಅಲ್ಲ, ಏನು ಚಕ್ಕೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಫುಲ್ ಕಾಮಾಗಿದೆ.
ನೈಸ್,
ಗ್ರೀನರಿ ಅಂದರೆ greenery. It's very nice actually. Left side ಬಂದು ಫುಲ್ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಹಾರ್ಸ್ ರೈಡಿಂಗು ಎಲ್ಲ ಮಾಡಿದ್ದಾರೆ.
ಹಾರ್ಸ್ ರೈಡಿಂಗ್ ಇದೆ, ನೈಸ್.
ರೈಟ್ ಸೈಡ್ ಬಂದು ಡೈನಿಂಗ್ ಹಾಲ್ ಮಾಡಿದ್ದಾರೆ. ತುಂಬ ದೊಡ್ಡದಾಗಿದೆ, ತುಂಬ ಇಷ್ಟ ಆಯಿತು. ಎಲ್ಲರೂ ಬರಬೇಕು.
ಇದೆಲ್ಲ ಮಕ್ಳಿಗೆ ಪ್ಲೇ ಏರಿಯಾ ಇದೆ, ಪೂರ್ತಿ ಪ್ಲೇ ಏರಿಯಾ ಇದು, ಚೆನ್ನಾಗಿದೆ ನೋಡಿ.
Hi Prithvi.
Hi.
Amogham ಚಾನೆಲ್ಗೆ ಸುಸ್ವಾಗತ.
Hi.
ನೀನು ನೀನಿವತ್ತು ನಿನ್ನ ಮಗಳ ಬರ್ತಡೆಗೆ ಗುಬ್ಬಿಗೂಡಿಗೆ ಮೈಸೂರಿಂದ ನಮ್ಮನ್ನೆಲ್ಲ ಬಸ್ ಮಾಡಿ ನಾವಲ್ಲಿ ಟಿಫನ್ ಮಾಡ್ಕೊಂಡ್ ಬಂದ್ವಿ ಕೆ ಎಮ್ ದೊಡ್ಡಿಲಿ. ಇಲ್ಲಿ ಬಂದಿದ್ದೀವಿ, ತುಂಬ ಖುಷಿ ಆಯಿತು. ಮತ್ತೆ ಈಶಾಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. Thank you,
Thank you. ನೀವೆಲ್ಲ ಬಂದಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಯ್ತು. ನಿಮ್ಮ Amogham ಚಾನಲ್ಗೆ all the best, success ಕಾಣಲಿ.
thank you, thank you.
Thank you.
ನಮಸ್ಕಾರ, ನನ್ನ ಹೆಸರು ನಟರಾಜ್ ಶೆಟ್ಟಿ ಅಂತ. ನಾನು ಈಶಾ ಅವರ ತಾತ. ಈಶಾಗೆ ಈಗ ಫಿಫ್ತ್ ಇಯರ್ ಸೆಲೆಬ್ರೇಷನ್ ಆಗ್ತಾ ಇದೆ. ಐದನೇ ವರ್ಷಕ್ಕೋಸ್ಕರ ನಾವು ಒಂದು ಬರ್ತ್ಡೇನ ಇಲ್ಲಿ ಗುಬ್ಬಿಗೂಡು ಅಂತ ಒಂದು ರೆಸಾರ್ಟ್ ಇದೆ ನೆಲಮಂಗ್ಲ ಹತ್ರ, ಅಲ್ಲಿ ಇವತ್ತು ಬೆಳಗ್ಗೆಯಿಂದ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಅದಕ್ಕೆ ತಮ್ಮ ಒಂದು ಚಾನಲ್ನು ಕೂಡ ನಾವು ಇನ್ವೈಟ್ ಮಾಡಿದ್ದೀವಿ. ತಾವು ಇವತ್ತು ಇಲ್ಲಿ ಬಂದಿದ್ದೀರಾ. ನಮ್ಮ ಒಂದು ಈಶಾ ಮೊಮ್ಮಗಳದ್ದು ಏನಿದೆ ಒಂದು ಸೆಲೆಬ್ರೇಷನನ್ನು ತಾವೆಲ್ಲನೂ ಒಂದು ಅವಿಸ್ಮರಣೀಯ ಅಂತ ಹೇಳ್ಬೋದು.
ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್, ನಮ್ಮದು ಎಸ್ ವಿ ಸ್ಟುಡಿಯೋ ಅಂತೇಳಿ ತುಮಕೂರಿಂದ ಮಾತಾಡ್ತಿರೋದು.
ಹಾಂ ಸರ್, ನೀವು ಈಶಾ ಇವರು?
ಇವರು ನಮ್ಮ ಭಾಳ ಸ್ನೇಹಿತರು, ವಾಕಿಂಗ್ ಫ್ರೆಂಡ್ಸು ಆ್ಯಂಡ್ ಭಾಳ ಆತ್ಮೀಯರು.
ಹಾಂ, ಓಕೆ.
ಅವರು ಏನೇ ಫಂಕ್ಷನ್ ಆದರೂ ನಮಗೆ ಹೇಳ್ತಾರೆ. ಆದಷ್ಟು ನಾವು ನಾವೇ ಮಾಡ್ತಾಯಿದ್ದೀವಿ.
ನೀವು ಈಗ ಈಶಾ ಬರ್ತಡೇದು ನಿಮ್ಮದೇ ಎಲ್ಲ? Okay sir.
ಆಮೇಲೆ ವೈಶಸ್ಸು ಜಾಸ್ತಿ ನಾನೇ ಮಾಡೋದು ತುಮಕೂರಲ್ಲಿ.
ಹ್ಞೂ,
ಹಂಗಾಗಿ ನಮಗೆ ಒಂದೊಂದು ಇದಾಯಿತು. ನಿಮ್ಮ ಏನೇ ಚಾನಲ್ Amogham ಚಾನಲ್ಗೆ ನಾವು ಇದನ್ನು ಹೇಳೋಕ್ಕೆ ಖುಷಿಪಟ್ಟು ಹೇಳ್ತಾ ಇದ್ದೀವಿ.
Amogham channel. Thank you sir.
ಏನ್ ಕಂಟೆಂಟ್ ಮಾಡ್ತೀರಾ ನೀವು?
ನಮ್ಮದ್ರಲ್ಲಿ ಸಾಹಿತ್ಯದ ಬಗ್ಗೆ, ಅಂದರೆ ಸಮಾಜಮುಖಿಯಾಗಿ ಯಾವ್ದಿದೆ ಆ ಥರ ಮಾಡ್ತಿದ್ದೀನಿ. ಇದು ನಮ್ಮ ಒಂದು ಫ್ಯಾಮಿಲಿ ಇವೆಂಟ್ ಕರೆದಾರಲ್ಲ, ಇದು ಒಂದಿರಲಿ, ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ಳೋಣ ಅಂತ ಇದನ್ನ ಮಾಡ್ತಾ ಇದ್ದೀನಿ. ಹಾಯ್, ನಿಮ್ಮ ಹೆಸರು?
ಹಾಯ್, ನನ್ನ ಹೆಸರು ಸ್ವಾತಿ ಅಂತ.
ಸ್ವಾತಿ.
ಇವತ್ತು ನಾವು ಚಿಕ್ಕಮಂಗ್ಳೂರಿಂದ ಬಂದಿರೋದು.
ಎಲ್ಲಿಂದ ಬಂದಿದ್ದೀರಾ? ಓಕೆ
ಇವತ್ತು ಈಶಾ ಬರ್ತಡೇ ಇದೆ. ಅವಳು ನನ್ನ ನಾನು ಅವಳ ಅತ್ತೆ ಆಗ್ಬೇಕು. ಅವಳದು fifth year birthday ಇದೆ.
okay okay,
ಇಲ್ಲಿ ಗುಬ್ಬಿಗೂಡು ರೆಸಾರ್ಟ್ ಅಲ್ಲಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದೆ. ಸೀನ್ರಿ ಆಗ್ಲಿ, ಇಲ್ಲಿ ಫೆಸಿಲಿಟಿ ಆಗ್ಲಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಖಂಡಿತ ಬರ್ಬೇಕು. ಎಲ್ಲರೂ ಆಗ್ಲಿ ಅಮೋಘ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
thank you, thank you Swathi.
ಏನಪ್ಪಾ ಗುಬ್ಬಿಗೂಡು ಬಂದಿದ್ಯಾ, ಹೇಗಿದೆ ಫಂಕ್ಷನ್ ಎಲ್ಲ?
ಅದೇ ಈಶಾ ಬರ್ಡೇ ಇತ್ತಲ್ಲ, so we thought of meet up.
ಹಾ ಹಾ
So ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಂಟೆಂಟ್ ಮಾಡ್ತಿದ್ದೀರಾ Amogham ಚಾನೆಲ್ ಅಲ್ಲಿ ಎಲ್ಲ.
ಹ್ಮ್ ಹ್ಮ್ thank you. ನಿನ್ನ ಹೆಸರು?
ಪ್ರತಿ ನನ್ನ ಹೆಸರು ತನುಷ್.
ಓಕೆ ತನುಷ್.
ಎಲ್ಲ ಕಡೆಯಿಂದ ಪ್ರತಿಭೆಗಳನ್ನು ಹುಡುಕಿ ಅವ್ರಿಗೆ ಎನ್ಕರೇಜ್ ಮಾಡ್ತಿದ್ದೀರಾ. ಅವ್ರದ್ದು ಎಷ್ಟೊಂದು ಇನ್ಫಾರ್ಮೇಶನ್ ಗೊತ್ತಿರಲ್ಲ ನಮ್ಗೂನು, ಅದೆಲ್ಲ ಗೊತ್ತಾಗ್ತಿದೆ.
ಇವತ್ತು ಈಶಾ ಬರ್ತಡೆಗೆ ಇದೊಂದು ನಮ್ಗೆ ಎಪಿಸೋಡ್ಗೆ ನಮ್ಮ ಒಂದು ನಮ್ಮ ಕನಕ ವೃಕ್ಷ ಕುಟುಂಬದ ಒಂದು ಆ ಸಂತೋಷವನ್ನ Amogham ಕುಟುಂಬಕ್ಕೆ ಹಂಚ್ಕೊಳ್ಳೋಣ ಅಂತ ನಾನು ಇದನ್ನ ನಾನು ಹಂಚ್ಕೊಳ್ತಾ ಇದ್ದೀನಿ.
ಯಾ ಯಾ ನೈಸ್. ಯಾ, ಒಳ್ಳೆ ಕಂಟೆಂಟ್ ಮಾಡ್ತಿದ್ದೀರಾ, super.
Thank you Tanush ಮಾತಾಡೋದಕ್ಕೆ.
All the best Amogham channel.
Thank you. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ ಮೇಡಮ್, ಬೃಂಗೇಶ್ ಅಂತ,
ಬೃಂಗೇಶ್ ಅಂತ. ನೀವು ಯಾವ ಊರು ಸರ್?
ತುಮಕೂರು.
ತುಮಕೂರೇನಾ? ಇಲ್ಲಿ ಗುಬ್ಬಿಗೂಡು ರೆಸಾರ್ಟ್ ಅಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ ಸರ್ ಇದು ನಿಮ್ದು?
ಅದೇ ಮೇಡಮ್, ನಮಗೆ ಆರ್ಡರ್ಸ್ಗಳು ಹೆಂಗೆ ಬರುತ್ತೆ ಹಂಗೆ ತಗೊಂತೀವಿ.
ಓ, ಬಂದು ಆರ್ಡರ್ ಇದ್ದಾಗ ಇವೆಂಟ್ ಅಲ್ಲಿ ಮಾಡ್ತೀರಾ?
ಹೌದು ಹೌದು ಹೌದು.
ಅಂದ್ರೆ ಇದು ನಿಮ್ದೇ ಎಲ್ಲ ಮೆಟೀರಿಯಲ್?
ಇದು ತ್ರೀ ಸಿಕ್ಸ್ಟಿ ಸ್ಪಿನ್ನಿ ಅಂತ ರೀಲ್ಸ್ ಮಾಡೋರಿಗೆ ಎಲ್ಲ ನಿಮ್ಮ ಮೊಬೈಲ್ನೇ ನಾವು ಹಾಕ್ಬಿಟ್ಟು ಕ್ಯಾಪ್ಚರ್ ಮಾಡಿ ಕೊಡ್ತೀವಿ.
ಹಾ ಸರ್. ಹಾ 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 ರೀಲ್ಸ್ ಮಾಡೋದು. ಹಾ ಹಾ ಸರ್, ಹ್ಮ್ ಚೆನ್ನಾಗಿದೆ ಸರ್.
ಅವ್ರು ಅವ್ರು ಯಾವ ಸಾಂಗ್ ಕೇಳ್ತಾರೋ ಆ ಸಾಂಗ್ನ ನಾವು ಪಿಕ್ ಮಾಡ್ಕೊಡ್ತೀವಿ.
ಸರ್, ನಮ್ಮ Amogham ಚಾನೆಲ್ ನ ವೀಕ್ಷಕರಿಗೆ ನೀವು ನಿಮ್ಮ ಬಗ್ಗೆ ಹೇಳ್ಕೊಂಡಿದ್ದೀರಾ. ಗುಬ್ಬಿಗೂಡು ರೆಸಾರ್ಟ್ ಅಲ್ಲಿ ಎಲ್ಲ ನಿಮ್ಗೆ ಆರಾಮಾಗಿದೆಯಾ ಸರ್?
ಹಾಂ ಮೇಡಮ್, ಎಲ್ಲ ತುಂಬ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಅವ್ರ ಸಹಕಾರ ಚೆನ್ನಾಗಿದ್ಯಾ?
ಆಮೇಲೆ ಈ ವೆದರ್ಗೆ ಇದಕ್ಕೆ ತುಂಬ ಚೆನ್ನಾಗಿದೆ.
ಹಾ, ಜನ ಎಲ್ಲ ತುಂಬಾ ಬರ್ತಿರ್ತಾರ?
ವೆಲ್ ಮೇಂಟೆನೆನ್ಸು. ವೆಲ್ ಈಗ ಒಂದು ಫೈವ್ ಇಯರ್ಸ್ ಆಯಿತು ಮೇಡಮ್, ತುಂಬ ಚೆನ್ನಾಗಿದೆ.
ಎಷ್ಟ್ ದಿನ ಆಯ್ತು ಸರ್ ಇದು ಶುರುವಾಗಿ? ಹಾಯ್, ನಿಮ್ಮ ಹೆಸರು?
ಹಾಯ್, ಶ್ರೇಯಸ್ ಅಂತ.
ಹಾಯ್ ಶ್ರೇಯಸ್, ಎಲ್ಲಿಂದ ಬಂದಿದ್ದೀರಾ?
ಹಾಯ್, ನಾವು ಚನ್ನಪಟ್ಟಣದಿಂದ ಬಂದಿರೋದು.
ಗುಬ್ಬಿಗೂಡು ರೆಸಾರ್ಟ್ ಬಂದಿದ್ದು?
ಹೌದು, ಇಲ್ಲಿ ಈಶಾ ಬರ್ಡೇ ಇತ್ತು, ಅದಕ್ಕೆ ಬಂದಿದ್ದು.
ಓ, ಈಶಾ ಬರ್ತಡೇ ಬಂದಿದ್ದೀರಾ?
ಹೌದು, Thank you.
ಎಂಜಾಯ್.
Hi,
ಹೇಳಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ವಿನೋದ್ ಅಂತ ಹೇಳಿ. ಇವತ್ತು ಈಶಾ ಬರ್ತ್ಡೇಗೆ ಬಂದಿದ್ವಿ ನಾವು ಗುಬ್ಬಿಗೌಡ ರೆಸಾರ್ಟ್ಗೆ.
ನೈಸ್. ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರಿಂದ ಬಂದಿದ್ದೀವಿ.
ಬ್ಯಾಂಗ್ಳೂರಿಂದ ಬಂದಿದ್ದೀರಾ? ಕನಕ ವೃಕ್ಷ ಕುಟುಂಬನ ನೀವು?
ಹೌದು.
ಓಕೆ, ಎಂಜಾಯ್ ಮಾಡ್ತಿದ್ದೀರಾ?
ಎಸ್, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ.
ಯುವಿಕಾ ತುಂಬಾ ಎಂಜಾಯ್ ಮಾಡ್ತಿದ್ದಾಳೆ.
ಎಸ್ ಎಸ್, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ.
Hi Yuvika, hi Vinod, hi Shruti, thanks a lot.
Hi, all the best Amogham channel.
All the best Amogham channel. Thank you. Hi Shashank, ನೀವು ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ರಿ. ನಿಮ್ಮ ಈಶಾ ಬರ್ತ್ಡೇನ ನಾವೆಲ್ಲ ಫುಲ್ ಎಂಜಾಯ್ ಮಾಡಿದ್ವಿ. Thank you. ಕನಕ ವೃಕ್ಷ ಕುಟುಂಬದ ಪರವಾಗಿ, Amogham ಚಾನೆಲ್ ನ ಪರವಾಗಿ ನಿಮ್ಗೆ thank Isha.
Thank you.
Isha hi ಮಾಡಲಿ.